Subscribe to my channel.
Hello guys, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ನಮ್ಮ ಗಣಪತಿಯ ವೀಡಿಯೋ ಮಾಡೋಣ ಅಂತ ಬಂದೆ. ಆಲ್ಮೋಸ್ಟ್ ಅಲ್ಲಿ ನನ್ನ ಚಾನಲಲ್ಲಿ ಅಪ್ಡೇಟ್ಗಳು ಕೊಡ್ತಿದ್ದೀನಿ, ಗಣಪತಿಯು ರೆಡಿ ಆಗ್ತಿರೋವು. ನೀವು ಇಲ್ಲಿ ಬ್ಯಾಕ್ಗ್ರೌಂಡ್ ನೋಡ್ಬೋದು. ಇಲ್ಲೊಂದು ಮೂರು ಥರ ಗಣಪತಿ, ಅಂದರೆ ಸೈಜ್ ಮೇಲೆ ಒಂದು ದೊಡ್ಡ ಸೈಜು, ಸಣ್ಣ ಸೈಜು, ಇನ್ನೊಂದು ಸಣ್ಣ ಸೈಜು, ಈ ಥರ ಮಾಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಇನ್ನೂ ಸಣ್ಣ ಸೈಜ್ ಅಂತೂ ಇಲ್ಲವೇ ಇಲ್ಲ. ಅಂದರೆ 2 ಅಡಿ ಆ ಗಣಪತಿ ಇಲ್ಲ, ಏನು 4 ಅಡಿ ಮತ್ತು 6-7 ಅಡಿ, ಆಮೇಲೆ ಒಂದು 8 ಅಡಿ ಗಣಪತಿ ಈ ರೇಂಜಿಗೆ ಇದ್ದಾವೆ. ಮತ್ತು ಪ್ರಬೋಳಿ ಸೇರ್ತು ಅಂತಂದರೆ ಒಂದು 10 ಅಡಿ ಗಣಪತಿ ಆಗ್ತವೆ ಪ್ರಬೋಳಿ. ಇಲ್ಲಿ ಏನಪ್ಪ ಅಂತಂದರೆ ಇವಾಗ ಆಗಲೇ ಗಣಪತಿ ವರ್ಕ್ ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು ಬ್ಯಾಕ್ಗ್ರೌಂಡಿಗೆಲ್ಲ. ಈ ಸರಿ ಪ್ರಬೋಳಿಗಳ್ನ ಇವು ಹೋದ ಸರಿ ಏನು ಈ ತಡಕೆ ಇವು ಬರ್ತಾವಲ್ಲ ಅದರಲ್ಲಿ ಹಾಕಿ ಮಾಡಿದರು, ವಿತ್ ಮಣ್ಣಾಗೆ ಡಿಸೈನ್ ಕೊಟ್ಟಿದ್ರು ಪ್ರಬೋಳಿದು. ಆದರೆ ಈ ಸರಿ ಆ ಡಿಸೈನ್ ಕೊಡೋದಿಲ್ಲ. ಯಾವ ಡಿಸೈನ್ ಕೊಡ್ತಾರಪ್ಪ ಅಂತಂದರೆ ಫೈಬರ್ ವರ್ಕು. ಅವಾಗೇನು ಬೆಂಗಳೂರು ಸೈಡೆಲ್ಲ ಬ್ಯಾಕ್ಗ್ರೌಂಡಿಗೆ ಪ್ರಬೋಳಿಗಳು ಫೈಬರ್ ಪ್ರಬೋಳಿಗಳು ಏನು ಕೊಡ್ತಿದ್ದಾರೋ ಅದೇ ಥರ ಇಲ್ಲೂ ಕೂಡ ಈ ವರ್ಷ ಪ್ರಬೋಳಿಗಳು ಫೈಬರ್ ವರ್ಕ್ನ ಕೊಡಬೇಕಂತ ಡಿಸೈಡ್ ಮಾಡಿದ್ದಾರೆ, ಕೊಟ್ಟೆ ಕೊಡ್ತಾರೆ. ಇವೆಲ್ಲ ದೊಡ್ಡ ಸೈಜು ನೀವು ನೋಡ್ಬೋದು. ಇಲ್ಲಿ ಕುಂತಿದೆ ನೋಡಿ, ಕುಂತಿದೆಯಲ್ಲ, ಇದು ದೊಡ್ಡ ಸೈಜು. ಹಾಂ, ಇದು ಸುಮಾರು ಇಲ್ಲಿಂದ ಇಲ್ಲಿ ತಲೆ ಬಂತು ಅಂದರೆ ತಲೆಯಿಂದ ಕಿರೀಟ ಇಲ್ಲೊಂದು 8-9 ಅಡಿ ಆಗುತ್ತೆ ಈ ಗಣಪತಿ. ಈ ಗಣಪತಿ 8-9 ಅಡಿ ಆಗುತ್ತೆ. ಇದು ನಾರ್ಮಲ್ ಒಂದು 4 ಅಡಿ ಗಣಪತಿ ನೋಡ್ಬೋದು. ಈ ಥರ ಸುಮಾರು ಗಣಪತಿ ಅಲ್ಲೇ ಸುಮಾರು ಒಂದು ಇವ್ರು ಟಾರ್ಗೆಟ್ ಇರೋದು ಒಂದು 200 ಗಣಪತೀಸ್ ಮಾಡಬೇಕು ಅಂತಂದು, 200 ಗಣಪತಿಗಳು, ದೊಡ್ಡ ಗಣಪತಿಗಳನ್ನೇ ಒಂದು 200 ಮಾಡಬೇಕು ಅಂತ ಇದೆ. ನೀವು ನೋಡ್ತಿರ್ಬೋದು ಪ್ರತಿಯೊಂದು ಆಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂತಿದ್ದಾರೆ. ಇನ್ನೂ ಹುಲ್ಲು ಕೂಡ ತುಂಬ ಇದೆ. ಸುಮಾರು ಇನ್ನೊಂದು 10 to 15 days ಒಳಗೆ ಇದೆಲ್ಲ ಕಟ್ಟೋದೇನಿದೆಯಲ್ಲ ಗಣಪತಿ ಶೇಪಿಂಗ್ ಕೂರಿಸೋದು ಇದೆಲ್ಲ ಮುಗಿಸ್ಕೊಂಡು ಆದ ತಕ್ಷಣವೇ ಇನ್ನೇನು ಗಣಪತಿ ವರ್ಕ್ ಸ್ಟಾರ್ಟ್ ಆದಂಗೆ. ಯಾಕಂತಂದರೆ ಇವಾಗ ಮಣ್ಣೆಲ್ಲ ಕಲಿಸ್ಕೊಂತಾರೆ ಅವರು, ಮಣ್ಣು ಗಿಣ್ಣು ಅದೇನೇನು ಇದೆಯಲ್ಲ ಅದನ್ನೆಲ್ಲ ಕಲಿಸ್ಕೊಂಡು ಸ್ಟಾರ್ಟ್ ಮಾಡ್ತಾರೆ ವರ್ಕ್ನ. ಆ್ಯಂಡ್ ಇನ್ನೂ ಪೀಠ ಎಲ್ಲ ರೆಡಿ, ಪೀಠಗಳನ್ನೆಲ್ಲ ರೆಡಿ ಮಾಡ್ಕೊತಾರೆ. ಹೋದ ಸರಿ ಬಂದಂಗೆ ಬರೋಲ್ಲ, ಈ ಸರಿ ಜಸ್ಟ್ ಕೆಳಗಡೆ ಪೀಠ, ಪೀಠದ ಮೇಲೆ ಗಣಪತಿ. ಗಣಪತಿ ಬೇಕಾದ್ರೆ ಗಣಪತಿ ತಗೋಬೋದು, ಮತ್ತು ಪ್ರಬೋಳಿ ಬೇಕು ಅಂದ್ರೆ ಆರ್ಡ್ರ್ ಕೊಡಬೇಕಾಗುತ್ತೆ, ಸಪ್ರೇಟ್ ಇರುತ್ತದು. ಬಂದು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಅಲ್ಲೇ ನಮ್ಮ ದುರ್ಗದಲ್ಲಿ ಆಲ್ಮೋಸ್ಟ್ ಅಲ್ಲೊಂದು 4ರಿಂದ 5 ಜನ ಬಂದು ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ ಅಂತಾಗಲೇ. ಅವರೇ ಅವ್ರ ಡಿಸೈನೇ ಕೊಟ್ಟು ರೆಡಿ ಮಾಡೋಕೆ ಹೇಳಿದ್ದಾರೆ. ಸೊ ಹಂಗಾಗಿ ಬೇಗ ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ. ನಿಮಗೆ ನಿಮ್ಮ ಏರಿಯಾದಲ್ಲಿ ಕೂರಿಸೋ ಯಾವುದು ಗಣಪತಿ ಇಷ್ಟ ಆಗುತ್ತೋ ಆ ಗಣಪತಿನೇ ರೆಡಿ ಮಾಡಿ ಕೂರಿಸ್ಕೋಬೋದು. ಯಾಕಂದರೆ ಬೇಗನೆ ನಾನು ವೀಡಿಯೋ ಮಾಡ್ತೀನಿ, ನಿಮಗೆಲ್ಲ ಯೂಸ್ ಆಗಲಿ ಅಂತಂದು. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಪ್ರತಿಯೊಂದು ಗಣಪತಿ ಅಪ್ಡೇಟ್ಗಳು ಬರ್ತಿರ್ತವೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಒಳ್ಳೆ ಕಂಟೆಂಟ್ಗಳು ಬರ್ತಿರ್ತವೆ ಗಣಪತಿವು. ನಮ್ಮ ಜನಕ್ಕೆ ಬರೀ ಒಂದು 2-3 ತಿಂಗಳು ಬರೀ ಗಣಪತಿ ತೋರ್ಸೋಣ ಅಂತಲ್ಲ, ಇನ್ನು ಒಂದು 5-6 ತಿಂಗಳು ಕಂಟಿನ್ಯೂಸ್ ಆಗಿ ತೋರ್ಸೋಣ ಗಣಪತಿ ವರ್ಕಿಂಗ್ ಯಾವ ರೀತಿ ಇರುತ್ತೆ, ಹೆಂಗೆ ಮಾಡ್ತಾರೆ, ಅದರಲ್ಲೂ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಕಷ್ಟಪಡ್ತಾರೆ ಅವ್ರು ಸ್ಟಾರ್ಟಿಂಗು, ಯಾರಿಗೂ ಇದೆಲ್ಲ ಗೊತ್ತಿರಲ್ಲ. ಆಲ್ಮೋಸ್ಟ್ ಅಲ್ಲಿ ಏನೋ ಗಣಪತಿ ರೆಡಿ ಮಾಡ್ತಾರೆ, ಏ ಅದನ್ನು ಬಿಡು ಅನ್ನೋ ಥರ ಇರುತ್ತೆ. ಸೊ ಇದ್ರ ಹಿನ್ನೆಲೆ ಹೆಂಗಿರುತ್ತೆ, ಹೆಂಗೆ ಮಾಡ್ತಾರೆ, ಎಷ್ಟು ಕಷ್ಟಪಡ್ತಾರೆ, ಎಷ್ಟು ದಿವಸ ಬೇಕಾಗುತ್ತೆ, ಏನು ಎತ್ತ ಅಂತಂದು ಕಷ್ಟಪಟ್ಟಿರ್ತಾರಲ್ಲ, ಅದೆಲ್ಲ ಗೊತ್ತಾಗಲಿ. ಆ್ಯಂಡ್ ಇದು ಕೂಡ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ ಯಾವ ಥರ ಗಣಪತಿಗಳು ಅಂದರೆ POP ಗಣಪತಿಗಳು ತುಂಬ ಜನ ಅಂದ್ಕೊತಿರ್ತಾರೆ. ಸೊ ಹಂಗಾಗಿ ಇಲ್ಲಿ ಫುಲ್ ಎಲ್ಲ ಎಕೋ ಗಣಪತಿಗಳು, ಮಣ್ಣಿನ ಗಣಪತಿಗಳು. ಸೊ ಬಂದು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ.